ಕ ರ ವೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕೆಂದು ಖಾನಾಪುರ ತಾಲೂಕಾ ಕಾರ್ಯಕರ್ತರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಿ ತಹಸೀಲ್ದಾರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. 27 ಡಿಸೆಂಬರ್ 23ರಂದು ಜಿಲ್ಲಾಧ್ಯಕ್ಷರಾದ ಟಿಬಿ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಅಂಗಡಿ ಮುಂಗಟ್ಟು ಸಂಸ್ಥೆಗಳು ನಾಮಫಲಕಗಳಲ್ಲಿ ಪ್ರತಿಶತ 60% ಕನ್ನಡ ಬಳಸಬೇಕು ಮತ್ತು ಸಂಪೂರ್ಣವಾಗಿ ಬೇರೆ ಭಾಷೆ ಫಲಕಗಳನ್ನು ತೆರವುಗೊಳಿಸಬೇಕು ಎಂದು ಹೋರಾಟ ಮಾಡುವ ಸಂದರ್ಭದಲ್ಲಿ ಸರ್ಕಾರ ಅವರನ್ನು ಬಂಧಿಸಿ 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿಟ್ಟಿದೆ. ಕಾರಣ ಈ ಕೂಡಲೇ ಅವರನ್ನು ಹಾಗೂ ಇನ್ನಿತರ ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಬೇಕು. ಇಲ್ಲವಾದರೆ ಕ ರ ವೆ ಖಾನಾಪುರ ತಾಲೂಕಾ ಘಟಕದಿಂದ ರೋಡಿಗೆ ಇಳಿದು ಉಗ್ರವಾದ ಹೋರಾಟ ಮಾಡುವುದಾಗಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಶ್ರೀ ವಿಠ್ಠಲ ಹಿಂಡಲ್ಕರ ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಆರೋಗ್ಯಪ್ಪ ಪಾದನಕಟ್ಟಿ, ಉಪಾಧ್ಯಕ್ಷರಾದ ಭರತೇಶ ಜೋಳದ ಹಾಗೂ ಜಯವಂತ ನಿಡಗಲ್ಕರ, ಪ್ರಧಾನ ಕಾರ್ಯದರ್ಶಿ ವಿಠ್ಠಲ ಹಿಂಡಲ್ಕರ, ಯುವ ಘಟಕ ಅಧ್ಯಕ್ಷರು ಸಂತೋಷ ಮಾರಿಹಾಳ, ಸಹ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಹೋಸುರೆ ಹಾಗೂ ಇನ್ನಿತರ ಕಾರ್ಯಕರ್ತರು. ವರದಿ T Shashikanta, Vijaya voice news Kannada, Khanapur.
ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಳಸಿ, ಬಳಸಿ, ಬಳಸಿ. ಕನ್ನಡ ಬಳಸಿದರೆ ಶಾಂತಿ, ಕನ್ನಡ ಬಳಸಿದರೆ ಶಾಂತಿ.
ಕನ್ನಡ ಬಳಸಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ. ಬೇಕೇ ಬೇಕು.
ಕನ್ನಡ, ಕನ್ನಡ, ಕನ್ನಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಆಗಲೇಬೇಕು, ಆಗಲೇಬೇಕು. ನಾಮಫಲಕದಲ್ಲಿ ಕನ್ನಡ ಆಗಲೇಬೇಕು, ಆಗಲೇಬೇಕು. ನಾಮಫಲಕದಲ್ಲಿ ಕನ್ನಡ ಆಗಲೇಬೇಕು, ಆಗಲೇಬೇಕು. ನಾಮಫಲಕದಲ್ಲಿ ಕನ್ನಡ
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಕನ್ನಡ ಬಳಸಿದರೆ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ. ಬೇಕೇ ಬೇಕು, ಕನ್ನಡ ಬೇಕು, ಬೇಕೇ ಬೇಕು, ಕನ್ನಡ ಬೇಕು.
ಕನ್ನಡ ಬಳಸಿದರೆ ಶಾಂತಿ, ಬಳಸಿ ಬಳಸಿ ಕನ್ನಡ ಬಳಸಿ, ಬಳಸಿ ಬಳಸಿ ಕನ್ನಡ ಬಳಸಿ.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ, ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ, ಬೇಕೇ ಬೇಕು, ಬೇಕೇ ಬೇಕು, ಕನ್ನಡ ಕನ್ನಡ ಕನ್ನಡ.
ಕನ್ನಡ ಬಳಸಿದರೆ ಶಾಂತಿ, ಕನ್ನಡ ಬಳಸಿದರೆ ಶಾಂತಿ, ಬೇಕೇ ಬೇಕು, ಬೇಕೇ ಬೇಕು.
ಬಳಸಿ.
ಬೇಕೇ ಬೇಕು.
ನಾಮಫಲಕದಲ್ಲಿ 60ರಷ್ಟು ಕನ್ನಡ ಬಳಸಿದರೆ ಶಾಂತಿ. ನಾಮಫಲಕದಲ್ಲಿ 60ರಷ್ಟು ಕನ್ನಡ ಬಳಸಿದರೆ ಶಾಂತಿ. ಬಳಸಿ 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 ಬಳಸಿ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕನ್ನಡ ಬಳಸಿದರೆ ಶಾಂತಿ. ನಾಮಫಲಕದಲ್ಲಿ 60ರಷ್ಟು ಕನ್ನಡ ಬಳಸಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು.
ಆದ್ರೂ ಕೂಡ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ. ಇದು ನಮ್ಮ ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ನೀವು ಈ ಕೂಡಲೇ ಈ ಎಲ್ಲ ನಾಮಫಲಕಗಳನ್ನು ಕನ್ನಡಮಯವಾಗಿಸುವ ಕೆಲಸವನ್ನು ನೀವು ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 25 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದೆ. ಸುಮಾರು ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಯಾವಾಗ ಭಾಷಾವಾರು ಪ್ರಾಂತ್ಯ ರಚನೆ ಆಯಿತು, ಅಲ್ಲಿಂದ ಸಾವಿರಾರು ಕನ್ನಡ ಪರ ಹೋರಾಟಗಾರರು, ಲಕ್ಷಾಂತರ ಕನ್ನಡ ಪರ ಹೋರಾಟಗಾರರು ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾ ಬಂದಿದ್ರು ಕೂಡ ಇಲ್ಲಿಯವರೆಗೂ ಸಂಪೂರ್ಣವಾಗಿ ಕನ್ನಡಮಯವಾಗಿ ರಾಜ್ಯವನ್ನು ಮಾಡ್ತಾ ಇಲ್ಲ ಸರ್ಕಾರ. ಈ ಸರ್ಕಾರಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಇವತ್ತು ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸಿ ಅಂತ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದೊದಗಿದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಕರ್ನಾಟಕ ಸರ್ಕಾರದಿಂದ ವೇತನವನ್ನು ಪಡಿತೀರಿ. ಕರ್ನಾಟಕ ಸರ್ಕಾರಕ್ಕೆ ತಾವೆಲ್ಲರೂ ಕೂಡ ನಿಷ್ಠರಾಗಿ ಇದ್ಕೊಂಡು ಕನ್ನಡವನ್ನ ಬೆಳೆಸಬೇಕು, ಕನ್ನಡವನ್ನ ಬಳಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಕನ್ನಡ ಉಳಿಸ್ಲಿಕ್ಕೆ ಇಲ್ಲಿರುವಂಥ ನಿಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ನಾಮಫಲಕಗಳನ್ನು ಕನ್ನಡಮಯವಾಗಿಸಲಿಕ್ಕೆ ತಾವು ಕ್ರಮ ತಗೋಬೇಕು ಅಂತ ನಾವು ಮನವಿ ಕೊಡ್ತಾ ಇದ್ದೇವೆ. ತಾವು ಎಷ್ಟು ದಿನದಲ್ಲಿ ಕ್ರಮ ತಗೊಳ್ತೀರಿ ಅನ್ನೋದನ್ನು ನಮ್ಗೆ ಈಗ ತಿಳಿಸ್ಬೇಕು. ನೀವು ಯಾವ ದಿನ ಅಂತ ಹೇಳ್ತೀರಿ ಅಲ್ಲಿವರೆಗೆ ನಾವು ಹೋರಾಟ ಮಾಡೋದಿಲ್ಲ. ಯಾವ ದಿನಕ್ಕೆ ನಿಮ್ಮ ಅವಧಿ ಮುಗೀತದೋ, ನೀವು ಎಲ್ಲಿಯವರೆಗೂ ಅವಧಿಯನ್ನು ಕೊಟ್ಟಿರ್ತೀರಿ ನಾಮಫಲಕಗಳನ್ನ ಕನ್ನಡಮಯವಾಗಿಸ್ತೀವಿ ಅಂತೇಳಿ, ಆ ಅವಧಿ ಮುಗಿದ ತಕ್ಷಣ ನಿಮ್ಮ ಕೈಲಿಂದ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಎಲ್ಲ ನಾಮಫಲಕಗಳನ್ನ, ಯಾವ ಬೇರೆ ಭಾಷೆಯ ನಾಮಫಲಕಗಳು ಯಾವ್ದಾವೆ ಅವುಗಳನ್ನ ತೆರವುಗೊಳಿಸುವಂತ ಹೋರಾಟವನ್ನ ನಾವು ಮಾಡ್ತೀವಿ. ಆಮೇಲೆ ನೀವು ನಮ್ಮ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡಬೇಡ್ರಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನೀವು ಆ ಎಲ್ಲ ನಾಮಫಲಕಗಳನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ.
ಮತ್ತೆ ಏನಾದ್ರು ಮೇಡಮ್ ಇದನ್ನು ನೀವು ಮುಗಿಸ್ಲಿಲ್ಲ ಅಂದ್ರೆ ಅಥವಾ ನಾವೇನಾರ ಕಾನೂನು ಕ್ರಮ ತಗೊಂಡ್ರೆ ಅಥವಾ ನಾವು ಕೈಯಾಗ ಕಾನೂನು ತಗೊಂಡ್ರೆ ಅದಕ್ಕೆಲ್ಲ ಜವಾಬ್ದಾರಿ ತಾವು.
ಸಾಹೇಬ್ರು ಇವತ್ತಿಲ್ಲ ರೀ.
ಹೇಳ್ರಿ ನೀವು.
ನೀವು ಅವರ ಪ್ರೆಸೆಂಟ್ ನೀವು ಅವರ ಸ್ಥಾನದಲ್ಲಿ ಇದ್ದೀರಂತ ನಾವು ಹೇಳ್ತಾ ಇದ್ದೀವಿ.
ಒಂದು ಸೆಕೆಂಡ್ ಹಿಂದೆ ಬಿಟ್ಟು. ಹಿಂದೆ ಬಿಡಿ ಸರ್, ಎಲ್ಲರೂ ಸಲ ಬರ್ತಾರೆ ಹಿಂದಿಂದ.
ಸುಮಾರು 25 ವರ್ಷಗಳಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕನ್ನಡ ತಾಯಿಯ ಸೇವೆಯನ್ನು ಮಾಡ್ತಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರನ್ನ ಮೊನ್ನೆ ಕಳೆದ 27/12/2023ರಂದು ಬೆಂಗಳೂರಿನಲ್ಲಿ ಕಡ್ಡಾಯ ಕನ್ನಡ ನಾಮಫಲಕ ಹೋರಾಟದಲ್ಲಿ ಸರ್ಕಾರ ಅವರನ್ನು ಬಂಧಿಸಿ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಈ ಘಟನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕು ಘಟಕ ತೀವ್ರವಾಗಿ ಖಂಡಿಸ್ತದೆ. ಯಾಕಂತ ಹೇಳಿದರೆ ಸುಮಾರು 2018ನೇ ಇಸ್ವಿಯಲ್ಲಿ ಇದೊಂದು ಕಾನೂನನ್ನು ಸರ್ಕಾರ ತಂದಿದೆ. ಯಾವುದೇ ಅಂಗಡಿ ಇರ್ಬೋದು, ಮುಗ್ಗಟ್ಟಿರ್ಬೋದು, ಸರ್ಕಾರಿ ಕಚೇರಿಗಳಿರ್ಬೋದು, ಸಂಘ ಸಂಸ್ಥೆಗಳ ನಾಮಫಲಕಗಳಿರ್ಬೋದು, ಇವೆಲ್ಲವುಗಳು ಕೂಡ 60% ಕನ್ನಡವನ್ನು ಬಳಸಲೇಬೇಕು ನಾಮಫಲಕದಲ್ಲಿ. ಯಾವ ಅಂಗಡಿ ಮುಂಗಟ್ಟು ಸಂಸ್ಥೆಗಳು ಕನ್ನಡ ನಾಮಫಲಕವನ್ನು ಬಳಸೋದಿಲ್ಲ ಅಂಥವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಒಂದು ಕಾನೂನನ್ನು ಸರ್ಕಾರ 2018ನೇ ಇಸ್ವಿಯಲ್ಲಿ ತರ್ತದೆ. ಆದರೆ ಸುಮಾರು 5 ವರ್ಷಗಳು ಕಳೆದರೂ ಕೂಡ ಸರ್ಕಾರ ಯಾರು ನಾಮಫಲಕವನ್ನು ಕನ್ನಡದಲ್ಲಿ ಅಳವಡಿಸಿಲ್ಲ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಪದೇ ಪದೇ ಗಡುವನ್ನು ನೀಡ್ತಾ ಬಂದರೂ ಕೂಡ ಯಾರೂ ಕೂಡ ಕನ್ನಡದ ನಾಮಫಲಕಗಳನ್ನು ಅಳವಡಿಸಲಿಲ್ಲ. ಆ ನಿಟ್ಟಿನೊಳಗಡೆ ಕಳೆದ 27/12/2023ರಂದು ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ನಗರಾದ್ಯಂತ ಒಂದು ಬೃಹತ್ತಾದಂಥ ರ್ಯಾಲಿ ಮೂಲಕ ಹೋರಾಟವನ್ನು ಮಾಡಿದಾಗ ಸರ್ಕಾರ ಅಂಗಡಿ ಮುಗ್ಗಟ್ಟುಗಳ ಮಾಲೀಕರ ಕುಮ್ಮಕ್ಕಿನಿಂದ ಈ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರನ್ನ ಬಂಧಿಸಿದೆ. ಈ ಬಂಧನವನ್ನು ನಾವು ಖಂಡಿಸ್ತಾ ಈ ಕೂಡಲೇ ಯಾವುದೇ ಒಂದು ಷರತ್ತಿಲ್ಲದೆ ನಾರಾಯಣಗೌಡರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದೇವೆ. ನನ್ನ ಹೆಸರು ವಿಠ್ಠಲ್ ಹನುಮಂತ್ ಹಿಂಡಲ್ಕರ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಖಾನಾಪುರ.